ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ನಾವು ಇಂದು ಬಾಬೂಜಿ ಮಹಾರಾಜರ ಸಹಜ ಮಾರ್ಗದ ಹತ್ತು ನಿಯಮಗಳ ವ್ಯಾಖ್ಯಾನ ಎನ್ನುವ ಪುಸ್ತಕದ ಮತ್ತಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ಇಂದು ನಾನು ದೊಡ್ಡ ತತ್ವಜ್ಞಾನವನ್ನು ನಿಮ್ಮೆದುರಿಗೆ ಇಡುತ್ತಿರುವೆನು. ಜನರು ಅದನ್ನು ಬಹಳ ಕಡಿಮೆ ತಿಳಿದುಕೊಂಡಿದ್ದಾರೆ. ಸಾಮಾನ್ಯವಾಗಿ ಜನರು ಸತ್ತನ್ನೇ ಮೂಲವೆಂದು ಭಾವಿಸುವರು. ಭಗವಂತನನ್ನು ತಿಳಿಯಲು ಅದನ್ನೇ ಅಳತೆಗೋಲಾಗಿ ಮಾಡಿರುವರು. ಆದರೆ ಅದರ ಹಿಂದಿರುವ ರಹಸ್ಯ ಅವರಿಗೆ ತಿಳಿಯದು. ಇದರ ತಳಹದಿಯಲ್ಲಿರುವ ಆ ವಿಶಿಷ್ಟ ವಸ್ತು ಇದುವರೆಗೂ ಅವರ ದೃಷ್ಟಿಗೆ ಬಿದ್ದಿಲ್ಲ. ಈ ಸಂಗತಿಗಳೆಲ್ಲ ಕೇವಲ ತಮಕ್ಕೆ ಸಂಬಂಧಪಟ್ಟವು. ಯೋಗಿಗಳು ಪಡೆಯಬೇಕಾದ ವಿಶಿಷ್ಟ ವಸ್ತು ಇದೆ. ಈ ಬಿಂದುವಿನವರೆಗೆ ಬಂದು ಮುಟ್ಟುವುದು ಬಹಳ ಕಠಿಣ. ಸತ್ತನ್ನು ಪಡೆಯುವುದು ತೀರಾ ಸುಲಭ. ಆದರೆ ನಾನು ತಮವೆಂದು ಕರೆದಿರುವುದು ಅಷ್ಟು ಸುಲಭ ಪ್ರಾಪ್ಯವಲ್ಲ. ಅದರಾಚೆಗೆ ಏನೂ ಇಲ್ಲ. ಸಾಮಾನ್ಯವಾಗಿ ಜನರು ಮಾತುಗಳನ್ನೇನೋ ಬಹಳಷ್ಟು ಆಡುತ್ತಾರೆ, ಆದರೆ ವಸ್ತುಗಳ ತಳಕ್ಕೆ ಯಾರೂ ಹೋಗುವುದಿಲ್ಲ. ಸ್ವಚ್ಛತೆ, ಸರಳತೆ ಮತ್ತು ಶಾಂತಿಗಳು ಇದರ ಮುಂದೆ ಏನೂ ಇಲ್ಲ. ಅದು ಇವೆಲ್ಲವುಗಳಿಂದ ಬೇರೆಯಾಗಿದೆ. ನೀವು ವರ್ಷಗಟ್ಟಲೆಯ ಪರಿಶ್ರಮದಿಂದಲೂ ಅಗಣಿತ ಜನ್ಮಾಂತರಗಳ ಅನಂತರವೂ ಪಡೆಯುವ ವಸ್ತು ಇದೆ. ಜಗತ್ತಿನ ದೊಡ್ಡ ದೊಡ್ಡ ಸಂತರು ಸಹ ಈ ದೃಶ್ಯದಿಂದ ವಂಚಿತರಾಗಿದ್ದಾರೆ. ನೀವು ಶೋಧಿಸುತ್ತಿರುವ ಮತ್ತು ನಿಜವಾದ ಜೀವನವಾಗಿರುವ ಆತ್ಮನಿರಸನದ ಸ್ಥಿತಿ ಇದರಲ್ಲಿಯೇ ಇದೆ. ಎಲ್ಲ ಚಟುವಟಿಕೆಗಳು ಈ ಬಿಂದುವಿಗೆ ಬರುವ ಮೊದಲೇ ಮುಗಿದು ಹೋಗುವು. ನಿಸರ್ಗದ ರಹಸ್ಯವನ್ನು ನಾನಿಂದು ಬಯಲಿಗಿಡುತ್ತಿದ್ದೇನೆ. ಈಶ್ವರ ಅಥವಾ ಮೂಲ ಅವಸ್ಥೆಯ ಕೀಲು ಇದೆ. ಜನರು ಎಷ್ಟೋ ಕಾಲದಿಂದ ಜಿಜ್ಞಾಸೆ ನಡೆಸಿದರೂ, ಶೋಧ ಮಾಡಿದರು, ಆದರೆ ಯಾವಾಗಲೂ ಮೂಲ ವಸ್ತುವಿನ ಹಿಂದೆಯೇ ಉಳಿದರು. ಇಲ್ಲಿ ಬೋಧೆಯ ಪ್ರವೇಶವಿಲ್ಲ. ಜನರು ತಮದ ಈ ಅವಸ್ಥೆಯನ್ನು ತಮ್ಮ ಕಡುವೈರಿ ಎಂದು ತಿಳಿಯುವರು. ಆದರೆ ಇಂಥ ಪೂರ್ಣ ಅಜ್ಞಾನದ ಸ್ಥಿತಿಯಲ್ಲಿರುವ ಯಾವನಾದರೂ ಸರಳ ಮನುಷ್ಯನನ್ನು ನೀವು ನೋಡಿರುವಿರಾ? ಆತನ ಸ್ಥಿತಿ ಹೇಗಿರುತ್ತದೆ? ಆತನು ಪ್ರಗತಿ ಹೊಂದುತ್ತಾ ಪೂರ್ಣತ್ವವೆನಿಸುವ ಅವಸ್ಥೆಯನ್ನು ಮುಟ್ಟಿದಾಗ ಒಬ್ಬ ತಿಳಿಗೇಡಿ ಬಾಲಕನು ಹೇಗೋ ಹಾಗೆ ತನ್ನ ಸ್ಥಿತಿಯನ್ನು ಅಭಿವ್ಯಕ್ತಗೊಳಿಸಲಾರ.
ಆದರೆ ಅದೇ ಸತ್ಯದ ಒಂದು ಸಣ್ಣ ಹನಿ ಆತನನ್ನು ಸೋಂಕಿದುದೇ ಆದರೆ ಆತನಿಗೆ ತನ್ನ ತಮದ ಅವಸ್ಥೆಯ ಅಂದಾಜು ಹೊಳೆಯತೊಡಗುವುದು. ಹೀಗೇಕೆ ಎಂದರೆ ಇವೆರಡರ ಸಂಗಮ ಬಿಂದುವು ಒಂದು ಹೊಸ ವಸ್ತುವನ್ನೇ ನಿರ್ಮಿಸುವುದು. ಸೃಷ್ಟಿಯ ಆರಂಭದಲ್ಲಿ ಇದ್ದುದಾದರೂ ಅದೇ. ಈಗ ಮತ್ತೆ ಅದೇ ಮೇಲೆ ವಿವರಿಸಲಾದ ವಿಲೋಮದ ಸಮಸ್ಯೆ ಬರುವುದು. ಮೂಲತತ್ವದ ಮೂರನೆಯ ಅವಸ್ಥೆಯೇ ನಿಸರ್ಗದ ಸುಂದರ ದೃಶ್ಯ. ಜನರು ವಾಸ್ತವವಾಗಿ ಇದರಲ್ಲಿಯೇ ಮಗ್ನರಾಗಿರುವರು ಮತ್ತು ಚಿತ್ತವನ್ನು ಅತ್ತಿತ್ತ ಹರಿಬಿಟ್ಟು ಇಚ್ಛೆಗಳ ರಾಶಿಯನ್ನೇ ಕೂಡಿ ಹಾಕುವರು. ಸತ್ ಎಂದು ನೀವು ಕರೆಯುವ ಹೊಳಪುಳ್ಳ ವಸ್ತುವಿನ ಮೇಲೆ ಮೊದಲು ನಿಮ್ಮ ದೃಷ್ಟಿ ಬೀಳುತ್ತದೆ. ಆ ಹೊಳೆಯುವ ಪದಾರ್ಥವು ಮಾಯೆಯ ಹೊರತು ಬೇರೇನೂ ಅಲ್ಲ. ಜನರು ಇದರ ಬಗ್ಗೆ ದೊಡ್ಡ ದೊಡ್ಡ ಮಾತುಗಳನ್ನಾಡುವರು. ಆದರೆ ನಿಜವಾಗಿ ಅದು ಸತ್ಯದ ಹಾಗೂ ಆಧ್ಯಾತ್ಮದ ವಲಯದಿಂದ ಬಹುದೂರವಾಗಿದೆ. ಜನರು ತಮ್ಮ ಅವಸ್ಥೆಯನ್ನು ಎಷ್ಟು ಮೂಕಗೊಳಿಸಿರುವರೆಂದರೆ ಇದನ್ನು ಕೇಳಲು ಸಹ ವಲ್ಲರು ಅಥವಾ ಇದರ ಅನುಭವ ಪಡೆಯುವ ಪ್ರಯತ್ನವನ್ನೂ ಮಾಡಲಾರರು. ಯಾವುದರ ಆಚೆಗೆ ಬೆಳಕಾಗಲಿ ಕತ್ತಲೆಯಾಗಲಿ ಯಾವುದೂ ಇಲ್ಲವೋ ಆ ಮೂಲ ವಸ್ತುವನ್ನು ಕಳೆದುಕೊಂಡು ಬಿಟ್ಟಿದ್ದಾರೆ. ನಾನು ನಮ್ಮ ಸಂಸ್ಥೆಯ ಸಂಕೇತ ಮುದ್ರೆಯಲ್ಲಿ ತೋರಿಸಿದ ವಸ್ತು ಇದೆ. ಮಾನವನ ಉನ್ನತಿಯ ಮೂಲ ಸ್ಥಿತಿ ಇದೇ ಆಗಿದೆ. ಇಲ್ಲಿಂದ ಕೆಳಗೆ ಬೀಳುವ ಸಂಭವ ಉಳಿಯುವುದಿಲ್ಲ. ತತ್ವಜ್ಞಾನ ಬಹು ಸೂಕ್ಷ್ಮವಾಗಿದೆ. ಎಲ್ಲಿ ಬೆಳಕು ಕತ್ತಲೆ ಯಾವುದೂ ಇಲ್ಲವೋ ಆ ಅವಸ್ಥೆಯನ್ನು ಮಹಾತ್ಮರು ಸತ್ಯಪದ ಎಂದು ಕರೆದಿದ್ದಾರೆ. ಆದರೆ ಅವರ ಈ ವಿಚಾರ ಸರಿಯಲ್ಲ. ಆ ವಸ್ತುವು ಇದಕ್ಕಿಂತಲೂ ಆಚೆ ಇದೆ. ಇದು ಮೂಲದ ಕೇವಲ ಪ್ರತಿಬಿಂಬ ಅಥವಾ ಛಾಯೆ ಮಾತ್ರ. ನಿಜವಾಗಿ ಸತ್ಯವು ಅದರ ನಂತರ ಇದೆ. ಜನರಿಗೆ ಈ ಮಾತುಗಳನ್ನು ತಿಳಿದು ಆಶ್ಚರ್ಯವಾಗಬಹುದು. ಆದರೆ ಆಧ್ಯಾತ್ಮದಲ್ಲಿ ಸಾಕಷ್ಟು ಮುಂದುವರಿದವರಿಗಾಗಿ ಮಾತ್ರ ಮತ್ತು ನಾನು ಉಲ್ಲೇಖಿಸುವ ಶಾಸ್ತ್ರದಲ್ಲಿ ಪರಿಣಿತಿಯುಳ್ಳವರಿಗಾಗಿ ಇದನ್ನು ಬರೆಯುತ್ತಿದ್ದೇನೆ. ಕೇವಲ ಅನುಭವವೇ ಇದನ್ನು ತೋರಿಸಿಕೊಡಬಲ್ಲದು. ಇದು ಧಾರ್ಮಿಕ ಕಟ್ಟುನಿಟ್ಟುಗಳಲ್ಲಿ ದೊರೆಯಲಾರದು. ಇದರ ದಾರಿಯೇ ಬೇರೆ. ಈ ವಿದ್ಯೆಯು ಸ್ವಯಂ ಒಂದು ವಿಜ್ಞಾನವೇ ಆಗಿದೆ. ನಿಸರ್ಗವನ್ನು ಒಳಗಣ್ಣಿನಿಂದ ನೋಡುವ ಯೋಗ್ಯತೆಯನ್ನು ಸಂಪಾದಿಸುವವರೆಗೆ ಯಾರೂ ಇದರ ಜ್ಞಾನವನ್ನು ಪಡೆಯಲಾರರು. ಅವರ ನಿಲುಕು ಅದರ ಬಾಗಿಲಿನವರೆಗೆ ಕೂಡ ಹೋಗಲಾರದು. ತಿಳುವಳಿಕೆಯಂತೂ ದೂರ ಉಳಿಯಿತು. ನಿಸರ್ಗದಲ್ಲಿ ನೋಡತಕ್ಕದು ಇನ್ನೂ ಇದೆ ಎಂಬುದನ್ನು ತಿಳಿಯಲು ಮಾತ್ರ ಧರ್ಮವು ಸಹಾಯ ಮಾಡಬಲ್ಲದು. ಆದರೆ ರತ್ನಗಳನ್ನಾಯ್ದುಕೊಳ್ಳಲು ಸ್ವತಃ ಒಳಗೆ ಪ್ರವೇಶಿಸಬೇಕಾಗುವುದು. ನಿಜವೆಂದರೆ ಸತ್ಯದ ಸರಳತೆ, ಪವಿತ್ರತೆ ಮತ್ತು ಮುಗ್ಧತೆ ಇವೇ ಅದಕ್ಕೆ ಆವರಣವಾಗಿವೆ.
ಆಧ್ಯಾತ್ಮ ವಿದ್ಯೆಯ ಆರಂಭದ ವಿದ್ಯಾರ್ಥಿಗಳಿಗಾಗಿ ಈ ಪುಸ್ತಕವನ್ನು ಬರೆಯಲಾಗಿಲ್ಲ. ಇದು ಈ ಪ್ರವಾಹದಲ್ಲಿ ಸಾಕಷ್ಟು ಮುಂದುವರಿದವರಿಗಾಗಿ ಎಂಬುದನ್ನು ಗಮನಿಸಬೇಕು. ಇಲ್ಲಿ ಬಾಬೂಜಿ ಮಹಾರಾಜರು ಏನು ಹೇಳ್ತಾ ಇದ್ದಾರೆ, ನಾನು ಒಂದು ದೊಡ್ಡ ತತ್ವಜ್ಞಾನವನ್ನು ನಿಮ್ಮೆದುರಿಗೆ ಇಡ್ತಾ ಇದ್ದೀನಿ. ಜನರು ಅದನ್ನು ಬಹಳ ಕಡಿಮೆ ತಿಳ್ಕೊಂಡಿದ್ದಾರೆ, ಯಾರಿಗೂ ಇದು ಅಂದಾಜಿಲ್ಲ, ಇದ್ರ ಬಗ್ಗೆ ತಿಳುವಳಿಕೆ ಇಲ್ಲ ಅಂತ. ಸಾಮಾನ್ಯವಾಗಿ ಜನರು ಸತ್ ಅನ್ನೋದೇ ಮೂಲ ಅಂತ ಹೇಳಿ ಭಾವಿಸಿದ್ದಾರೆ. ಭಗವಂತನನ್ನು ತಿಳಿಲಿಕ್ಕೆ ಅದೇ ಒಂದು ಅಳತೆ ಗೋಲು ಅಂಥೇಳಿ ಅವರು ನಿರ್ಧಾರ ಮಾಡ್ಕೊಂಡಿದ್ದಾರೆ. ಆದರೆ ಅದರ ಹಿಂದಿರುವ ರಹಸ್ಯ ಅವರಿಗೆ ತಿಳಿತಾ ಇಲ್ಲ. ಇದರ ತಳದಲ್ಲಿರುವಂತಹ ವಿಶಿಷ್ಟ ವಸ್ತು ಅಂದರೆ ಸತ್ತಿನ ಇನ್ನೂ ತಳದಲ್ಲಿರುವಂತಹ ವಿಶಿಷ್ಟ ವಸ್ತು ಏನಿದೆಯಲ್ಲ, ಇದುವರೆಗೂ ಅವರ ದೃಷ್ಟಿಗೆ ಇನ್ನೂ ಬಿದ್ದಿಲ್ಲ ಅಂತ. ಆ ಈ ಸಂಗತಿಗಳೆಲ್ಲ ಕೇವಲ ತಮಕ್ಕೆ ಸಂಬಂಧಪಟ್ಟಿರುವಂಥದ್ದು ಅಂತ ಹೇಳ್ತಾರೆ. ತಮ ಅನ್ನುವಂತಹ ಸ್ಥಿತಿ ಏನಿದೆಯಲ್ಲ, ಅದು ಸತ್ತನ್ನುವಂತಹದ್ದು ಒಂದು ಹಿಂದಿರುವಂತಹ ಒಂದು ರಹಸ್ಯವಾದಂತಹ ಸ್ಥಿತಿ. ಯೋಗಿಗಳು ಪಡೆಯಬೇಕಾಗಿರುವಂತಹ ವಿಶಿಷ್ಟ ವಸ್ತುವು ಇದೆ ಅಂತ ಹೇಳ್ತಾರೆ. ಅಂದರೆ ತಮದ ಸ್ಥಿತಿ ಅಂತ. ಈ ಬಿಂದುವಿನವರೆಗೆ ಬಂದು ಮುಟ್ಟೋದು ಬಹಳ ಕಠಿಣ ಅಂತ. ಆದರೆ ಸತ್ತನ್ನು ಪಡೆಯೋದು ಬಹಳ ಸುಲಭ ಅಂತ ಹೇಳ್ತಾರೆ. ಆದರೆ ನಾನು ತಮ ಅಂಥೇಳಿ ಕರೆದಿರುವಂಥದ್ದು ಅಷ್ಟು ಸುಲಭ ಪ್ರಾಪ್ಯವಾಗಿರುವಂತಹ ವಸ್ತು ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಆಚೆಗೆ ಏನಿದೆ ಅಂದರೆ ಅದರ ಆಚೆಗೆ ಏನೂ ಇಲ್ಲ. ಸಾಮಾನ್ಯವಾಗಿ ಜನರು ಮಾತುಗಳನ್ನೇನೋ ಬಹಳಷ್ಟು ಆಡ್ತಾರೆ, ಆದರೆ ವಸ್ತುಗಳ ತಳಕ್ಕೆ ಯಾರೂ ಹೋಗೋದೇ ಇಲ್ಲ. ಬರೀ ಮೇಲ್ಮೇಲ್ ಮಾತುಗಳೇ ನಡೀತವೆ. ಅದರ ಒಂದು ಅನುಭವವನ್ನು ಪಡ್ಕೊಂಡಿರೋರು ಬಹಳ ವಿರಳ ಅಂತ. ಸ್ವಚ್ಛತೆ, ಸರಳತೆ ಮತ್ತು ಶಾಂತಿಗಳನ್ನೋಂಥದ್ದು ಏನಿದೆಯಲ್ಲ, ಇದ್ರ ಮುಂದೆ ಏನೂ ಇಲ್ಲ. ಅಂದರೆ ಈ ತಮದ ಮುಂದೆ ಸ್ವಚ್ಛವಾದಂತಹ ಸ್ಥಿತಿ, ಸರಳತೆ ಮತ್ತು ಶಾಂತಿ ಅನ್ನೋದೇನಿದೆಯಲ್ಲ, ಈ ತಮದ ಮುಂದೆ ಏನೂ ಅಲ್ಲ ಅಂತ. ಇದು ಇವೆಲ್ಲವುಗಳಿಂದ ಭಾಳ ಬೇರೆ ಆಗಿರುವಂಥದ್ದು. ನಾವುಗಳು ವರ್ಷಗಟ್ಟಲೆ ಪರಿಶ್ರಮದಿಂದ ಅಗಣಿತ ಜನ್ಮಾಂತರಗಳ ಅನಂತರನೂ ಪಡೆಯುವಂಥದ್ದು ವಸ್ತು ಯಾವುದು ಅಂದರೆ ಇದೇ ವಸ್ತು, ಅದು ತಮ ಅಂತ ಹೇಳ್ತಾ ಇದ್ದಾರೆ ಬಾಬೂಜಿಯವರು. ಜಗತ್ತಿನ ಒಂದು ದೊಡ್ಡ ದೊಡ್ಡ ಸಂತರು ಸಹ ಈ ದೃಶ್ಯದಿಂದ ವಂಚಿತರಾಗಿದ್ದಾರೆ. ಅಂದರೆ ಆ ತಮ ಏನಿದೆಯಲ್ಲ, ಸತ್ಯದ ತಳಹದಿಯಲ್ಲಿರುವಂಥದ್ದನ್ನು ಅವ್ರು ಕಾಣಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಹೇಳ್ತಾರೆ. ನೀವು ಶೋಧಿಸುತ್ತಿರುವ ಮತ್ತು ನಿಜವಾದ ಜೀವನವಾಗಿರುವಂತಹ ಆತ್ಮನಿರಸನದ ಸ್ಥಿತಿ ಏನಿದೆಯಲ್ಲ, ಬಾಬೂಜಿ ಮಹಾರಾಜರು ಹೇಳಿದಾರಲ್ಲ ನಮಗೆ, ನಾವು ಯಾವುದು ನಮ್ಮ ಅಂತಿಮ ಗುರಿ ಆಗಬೇಕು ಅಂದರೆ ಆತ್ಮನಿರಸನ, ಸಂಪೂರ್ಣ ಆತ್ಮನಿರಸನದ ಸ್ಥಿತಿ.
ಆ ಸ್ಥಿತಿ ಎಲ್ಲಿದೆಪ್ಪ ಅಂತಂದರೆ ಆ ತಮದಲ್ಲಿನೇ ಇದೆ ಅಂತ, ಇದರೊಳಗೆ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾವಾಗ ಎಲ್ಲ ಚಟುವಟಿಕೆಗಳು ಈ ಬಿಂದುವಿಗೆ ಬರೋ ಮೊದಲೇ ಮುಗಿದು ಹೋಗ್ತವೆ, ಆ ಬಿಂದುವು ತಮ ಅಂತ. ನಿಸರ್ಗದ ಒಂದು ರಹಸ್ಯವನ್ನು ಬಾಬೂಜಿ ಮಹಾರಾಜರು ಇಂದು ನಮ್ಮೆಲ್ಲರಿಗೂ ಬಯಲು ಮಾಡಿದ್ದಾರೆ. ಈಶ್ವರ ಅಥವಾ ಮೂಲ ಅವಸ್ಥೆಯ ಒಂದು ಕೀಲು ಏನಿದೆಯಲ್ಲ ಅದು ಇದೆ. ಅಂದರೆ ಎಲ್ಲ ಚಟುವಟಿಕೆಗಳು ಕೊನೆಗೊಳ್ಳುವಂಥದ್ದು ಹಾಗೂ ಆ ಸಂಪೂರ್ಣ ಆತ್ಮ ನಿರಸನದ ಸ್ಥಿತಿ ಎಲ್ಲಿದೆ ಕೇಂದ್ರವಾಗಿರುವಂಥದ್ದು ಅದು ತಮದ ಸ್ಥಿತಿ ಅಂತ ಹೇಳ್ತಾ ಇದ್ದಾರೆ ಬಾಬೂಜಿ ಮಹಾರಾಜರು. ಜನರು ಎಷ್ಟೋ ಕಾಲದಿಂದ ಜಿಜ್ಞಾಸೆ ನಡೆಸಿದರು, ಶೋಧ ಮಾಡಿದರು, ಆದರೆ ಯಾವಾಗಲೂ ಮೂಲ ವಸ್ತುವಿನ ಹಿಂದೆಯೇ ಉಳಿದ್ಬಿಟ್ರು. ಅಂದರೆ ಆ ಮೂಲ ವಸ್ತುವಿನಲ್ಲಿ ಲಯ ಆಗಲಿಕ್ಕೆ ಸಾಧ್ಯ ಆಗಲಿಲ್ಲ, ಅದಕ್ಕಿಂತಲೂ ಹಿಂದೆಯೇ ಉಳಿದ್ಬಿಟ್ರು. ಇಲ್ಲಿ ಬೋಧೆಯ ಪ್ರವೇಶವಿಲ್ಲ ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಜ್ಞಾನದ ಪ್ರವೇಶ ಇಲ್ಲ, ಇಲ್ಲಿ ಯಾವ ಜ್ಞಾನನೂ ಕೆಲಸ ಮಾಡಲ್ಲ. ಜನರು ತಮ್ಮದ ಈ ಅವಸ್ಥೆಯನ್ನು ತಮ್ಮ ಕಡುವೈರಿ ಅಂತ ಹೇಳಿ ಭಾವಿಸ್ತಾರೆ. ಆದರೆ ಇಂಥ ಪೂರ್ಣ ಅಜ್ಞಾನದ ಸ್ಥಿತಿಯೊಳಗಿರುವಂತಹ ಯಾವನಾದರೂ ಸರಳ ಮನುಷ್ಯನನ್ನು ನೀವು ನೋಡಿದ್ದೀರಾ ಅಂತ ಬಾಬೂಜಿಯವರು ಕೇಳ್ತಾ ಇದ್ದಾರೆ. ನಾವೆಲ್ಲರೂ ನೋಡಿದ್ದೇವೆ. ಯಾಕೆಂದರೆ ಅದು ಬಾಬೂಜಿ ಮಹಾರಾಜರೇ ಆ ಸ್ಥಿತಿಯಲ್ಲಿರುವಂಥವ್ರು, ಬೇರೆ ಯಾರೂ ಅಲ್ಲ. ನಮ್ಮ ಸರ್ವಶ್ರೇಷ್ಠ ಸಮರ್ಥ ಸದ್ಗುರುಗಳಾಗಿರುವಂತಹ ಮಹಾತ್ಮ ಶ್ರೀರಾಮಚಂದ್ರಜಿ ಮಹಾರಾಜರು ಶಾಜಹಾನ್ಪುರ್ ಅವರು ಅವರು ಈ ಸ್ಥಿತಿಯಲ್ಲೇ ಇದ್ದರು. ಅಂಥ ಸರಳವಾದಂಥ ಮನುಷ್ಯನ ನೀವು ನೋಡಿದ್ದೀರಾ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಆತನ ಸ್ಥಿತಿ ಹೇಗಿರ್ತದೆ ಅಂದರೆ, ಆತನ ಪ್ರಗತಿ ಹೊಂದುತ್ತಾ ಪೂರ್ಣತ್ವವೆನಿಸುವ ಅವಸ್ಥೆಯನ್ನು ಮುಟ್ಟಿದಾಗ ಒಬ್ಬ ತಿಳಿಗೇಡಿ ಬಾಲಕನು ಹೇಗೆ ಮಾಡ್ತಾನೆ ಹಾಗೇ ತನ್ನ ಸ್ಥಿತಿಯನ್ನು ಅಭಿವ್ಯಕ್ತಗೊಳಿಸಲಾರ. ತನ್ನ ಸ್ಥಿತಿ, ನಿನ್ನ ಸ್ಥಿತಿ ಏನಿದೆಯಪ್ಪ, ನಿನ್ನ ಕಂಡೀಷನ್ ಏನಿದೆ ಅಂದರೆ ಹೇಳ್ಬೋದು. ಕೆಲವರೆಲ್ಲರೂ ಬೇಕಾದಷ್ಟು ರೀತಿಯಲ್ಲಿ ಹೇಳ್ಬೋದು, ನನಗೆ ಆ ರೀತಿ ಬೆಳಕು ಬಂದಂಗಾಯಿತು, ಈ ರೀತಿ ಕತ್ತಲೆ ಆದಂಗಾಯಿತು, ಇನ್ನೇನೋ ನನಗೆ ಪ್ರಾಣಾಹುತಿ ಬಂದಂಗಾಯಿತು, ಮೈಯೆಲ್ಲ ಝುಮ್ಮಂದಂಗಾಯಿತು, ಇಲ್ಲ ಆಕಾಶದಲ್ಲಿ ಹಾರ್ದಂಗಾಯಿತು, ಅಲ್ಲಿಂದೇನೋ ಇಲ್ಲಿ ಬಂದಂಗಾಯಿತು. ಬೇಕಾದಷ್ಟು ಥರ ಥರದ್ದು ಎಲ್ಲ ಸ್ಥಿತಿಗಳನ್ನು, ತಮ್ಮ ಸ್ಥಿತಿಗಳನ್ನು, ನನಗೆ ಬಹಳ ಹೃದಯ ಎಲ್ಲ ಹಿಂಡಿದಂಗೆ ಆಗ್ತಾಯಿದೆ, ದುಃಖ ಬಂದಂಗೆ ಆಗ್ತಾಯಿದೆ, ಅಥವಾ ಯಾಂತ್ರಿಕವಾಗಿ ಅನ್ನಿಸ್ತಾ ಇದೆ, ಅಥವಾ ಇನ್ನೇನು ನೋವು ಅನ್ನಿಸ್ತಾ ಇದೆ, ಭಕ್ತಿ ಅನ್ನಿಸ್ತಾ ಇದೆ, ಪ್ರೀತಿ ಅನ್ನಿಸ್ತಾ ಇದೆ, ಎಲ್ಲ ಹೇಳ್ಬೋದು, ಹಲವಾರು ಸ್ಥಿತಿಗಳು. ಆದರೆ ಯಾರಾಗಲಿ ಪೂರ್ಣತೆಯ ಒಂದು ಈ ಅವಸ್ಥೆಯನ್ನು ಮುಟ್ಟಿದಾರೋ ಅವರು ತಿಳಿಗೇಡಿ ಬಾಲಕ ಹೇಗೆ ತಾನು ತನ್ನ ಸ್ಥಿತಿಯನ್ನು ಅಭಿವ್ಯಕ್ತಗೊಳಿಸಲಾರನು, ತನ್ನ ಸ್ಥಿತಿ ಏನಿದೆ ಅಂತ ಹೇಳಲಿಕ್ಕೆ ಬರೋದಿಲ್ವೋ ಆ ಥರ ಇರುತ್ತೆ. ಅಂದರೆ ಅಂಥ ಒಂದು ಸ್ಥಿತಿ ಅದು ಹೇಳಲಿಕ್ಕೆ ಬರಲ್ಲ, ಮಾತಿಗೆ ನಿಲ್ಕಲ್ಲ, ಭಾಷೆಗೆ ನಿಲ್ಕಲ್ಲ ಅದು.
ಆದರೆ ಅದೇ ಸತ್ಯದ ಒಂದು ಸಣ್ಣ ಹನಿ ಆತನನ್ನು ಸೋಂಕಿದುದಾದರೆ ಆತನಿಗೆ ತಮದ ಅವಸ್ಥೆಯ ಅಂದಾಜು ಹೊಳೆಯತೊಡಗುತ್ತದೆ. ಯಾವಾಗ ಆತನ ಸ್ಥಿತಿಗೆ ಆ ಸತ್ಯದ ಒಂದು ಬಿಂದುವಿನ ಒಂದು ಸೋಂಕು ತಗಲಿತು ಅಂತಂದಾಗ, ಅದಕ್ಕೆ ಬಾಬೂಜಿ ಮಹಾರಾಜರವರ ಪುಸ್ತಕದಲ್ಲಿ ಒಂದು ಕಡೆ ಕೊಟ್ಟಿದ್ದಾರೆ, ನಾನಿಂಥ ಸಂಪೂರ್ಣ ಅಜ್ಞಾನದ ಸ್ಥಿತಿಯಲ್ಲಿದ್ದೇನೆ, ಒಂದು ಸ್ವಲ್ಪ ಸ್ಪರ್ಶ ಆದರೆ ಸಾಕು ಆ ವಸ್ತುವಿನ ಸಂಪೂರ್ಣ ಜ್ಞಾನ ನನಗಾಗತ್ತೆ ಅಂತ ಹೇಳ್ಬಿಟ್ಟು. ಅಂದರೆ ಅದೇ ಆ ಸತ್ ಅನ್ನೋದು ಆ ವಸ್ತುವಿನ ಒಂದು ಸಂಪರ್ಕ ಆದಂಗೆ. ಈ ಪೂರ್ಣ ಅಜ್ಞಾನದ ಸ್ಥಿತಿಯಲ್ಲಿ ಇದ್ದಾಗ, ಏನೂ ಇಲ್ಲ ಅನ್ನೋಂಥ ಸ್ಥಿತಿಯಲ್ಲಿದ್ದಾಗ ಯಾವಾಗ ಆ ವಸ್ತುವಿನ ಒಂದು ಕಣ, ಒಂದು ಬಿಂದು ಸಂಪರ್ಕಕ್ಕೆ ಬಂತು ಅಂದರೆ ಅದರ ಪೂರ್ಣ ಜ್ಞಾನ ಅಲ್ಲಿ ಬಯಲಾಗಿ ನಿಲ್ಲುತ್ತೆ. ಆ ರೀತಿ ಹೇಳ್ತಾ ಇದ್ರು ಬಾಬೂಜಿ ಮಹಾರಾಜರು, ಬರೆದಿದ್ದಾರೆ ಪುಸ್ತಕಗಳಲ್ಲೆಲ್ಲ. ಸೊ ಅದು ಬಾಬೂಜಿ ಮಹಾರಾಜರ ಒಂದು ಸ್ಥಿತಿಯಾಗಿತ್ತು. ಹೀಗೆ ಯಾಕಾಗತ್ತೆ ಅಂತಂದರೆ, ಅವೆರಡರ ಸಂಗಮ ಬಿಂದು ಏನಿದೆಯಲ್ಲ ಒಂದು ಹೊಸ ವಸ್ತುವನ್ನು ನಿರ್ಮಿಸ್ತದೆ. ಅಂದರೆ ತಮ ಮತ್ತು ಸತ್ ಈ ಎರಡರ ಸಂಗಮ ಬಿಂದು ಏನಿದೆಯಲ್ಲ ಅದು ಒಂದು ಹೊಸ ವಸ್ತುವನ್ನು ಸೃಷ್ಟಿ ಮಾಡ್ತದೆ. ಆ ಸೃಷ್ಟಿಯ ಆರಂಭದಲ್ಲಿ ಇದ್ದುದು ಕೂಡ ಅದೇ ಇತ್ತು. ಈಗ ಮತ್ತೆ ಅದೇ ಮೇಲೆ ವಿವರಿಸಲಾದಂತಹ ವಿಲೋಮದ ಸಮಸ್ಯೆ ಬರ್ತದೆ. ಬಾಬೂಜಿ ಮಹಾರಾಜರು ಹೇಳಿದ್ರಲ್ಲ, ಎರಡು ತುದಿಗಳು, ಇದು ಕೇವಲ ಅವೆರಡನ್ನು ಜೋಡಿಸುವಂತಹ ಒಂದು ಮಧ್ಯ ಬಿಂದು, ಕಾಲ್ಪನಿಕ ರೇಖೆ ಅಂತ ಹೇಳಿದ್ರಲ್ಲ, ಅದು ವಿಲೋಮಗೊಂಡಾಗ ಮೊದಲನೆಯದು ಕಡೆದಾಗತ್ತೆ, ಕಡೆಯದು ಮೊದಲನೇದಾಗತ್ತೆ ಅಂತ. ಮೂಲ ತತ್ವದ ಮೂರನೇ ಒಂದು ಅವಸ್ಥೆ ನಿಸರ್ಗದ ಸುಂದರ ಒಂದು ದೃಶ್ಯ. ಜನರು ಏನಂದರೆ ವಾಸ್ತವವಾಗಿ ಇದರೊಳಗೆ ಮಗ್ನರಾಗ್ಬಿಡ್ತಾರೆ. ಮೂಲ ತತ್ವದ ಮೊದಲನೇ ಅವಸ್ಥೆ ತಮ ಅಂತ ಬಾಪೂಜಿಯವರು ಹೇಳಿದ್ದಾರೆ, ಕಡೆಯ ಅವಸ್ಥೆ ಸತ್ ಅಂತ ಹೇಳಿದ್ದಾರೆ. ಆದರೆ ಜ್ಞಾನಿಗಳು ಸತ್ ಮೊದಲು, ತಮ ಕಡೆಯದು ಅಂತ ಹೇಳಿರ್ತಾರೆ. ಆದರೆ ಈ ಮೂರನೇ ಅವಸ್ಥೆ ಏನಿದೆಯಲ್ಲ, ಇದು ನಿಸರ್ಗದ ಒಂದು ಸುಂದರವಾದಂತಹ ದೃಶ್ಯ. ಜನರೆಲ್ಲರೂ ವಾಸ್ತವವಾಗಿ ಇದರೊಳಗೆ ಮಗ್ನರಾಗ್ಬಿಟ್ಟಿರ್ತಾರೆ. ಅಷ್ಟೇ ಅಲ್ಲದೆ ಚಿತ್ತವನ್ನು ಅತ್ತಿತ್ತ ಹರಿಬಿಟ್ಟು ಈ ನಿಸರ್ಗದಲ್ಲಿ ನಮ್ಮ ಒಂದು ಮನಸ್ಸನ್ನು ಆ ಕಡೆ ಈ ಕಡೆ ಹರಿಬಿಟ್ಟು ಇಚ್ಛೆಗಳ ರಾಶಿಯನ್ನೇ ಕೂಡಿ ಹಾಕ್ಕೊಂಡ್ಬಿಟ್ಟಿವಿ. ಸತ್ ಅಂಥೇಳಿ ನೀವು ಕರೆಯುವಂತಹ ಹೊಳಪಿರುವಂತಹ ವಸ್ತುವಿನ ಮೇಲೆ ಮೊದಲು ನಮ್ಮ ದೃಷ್ಟಿ ಅನ್ನೋದು ಬೀಳ್ತದೆ. ಈ ಹೊಳೆಯುವಂಥ ಪದಾರ್ಥ ಏನಿದೆಯಲ್ಲ ಅದು ಮಾಯೆಯ ಹೊರತು ಬೇರೆ ಏನೂ ಅಲ್ಲ. ಇದರಿಂದನೇ ಆಕರ್ಷಣೆ, ಈ ಆಕರ್ಷಣೆಯಿಂದನೇ ಮನುಷ್ಯ ಬಂಧನದಲ್ಲಿ ಸಿಲುಕುತ್ತಾನೆ. ಈ ಹೊಳೆಯುವಂಥ ಪದಾರ್ಥ ಮಾಯೆ ಹೊರತು ಬೇರೆ ಏನಲ್ಲ. ಜನರು ಇದ್ರ ಬಗ್ಗೆ ದೊಡ್ಡ ದೊಡ್ಡ ಮಾತುಗಳನ್ನೇನೋ ಆಡ್ತಾರೆ, ಆದರೆ ನಿಜವಾಗ್ಲಿ ಅದು ಸತ್ಯದ ಹಾಗೂ ಆಧ್ಯಾತ್ಮದ ವಲಯದಿಂದ ಬಹಳ ದೂರ ಇದೆ. ಜನರು ತಮ್ಮ ಅವಸ್ಥೆಯನ್ನು ಎಷ್ಟು ಮಟ್ಟಿಗೆ ಮೂಕಗೊಳಿಸಿದ್ದಾರೆಂದರೆ ಇದನ್ನು ಕೇಳಲು ಸಹ ಅವರು ಬೇಡ.
ಅಂದರೆ ತಿಳಿದವರು ಹೇಳಿದರು, ಬಾಬೂಜಿ ಮಹಾರಾಜರಂತವ್ರು ಹೇಳ್ತಾ ಇದ್ದರೆ ಅದ್ರ ಬಗ್ಗೆ ಕೇಳೋದು ಕೂಡ ಅವ್ರಿಗೆ ಬೇಡ ಆಗಿರ್ತದೆ, ಅಥವಾ ಇದರ ಅನುಭವ ಪಡೆಯುವಂಥ ಪ್ರಯತ್ನ ಕೂಡ ಅವರು ಮಾಡಲಿಕ್ಕೆ ಇಚ್ಛೆ ಪಡೋದಿಲ್ಲ. ಯಾವುದರ ಆಚೆಗೆ ಬೆಳಕಾಗಲಿ ಕತ್ತಲೆ ಆಗಲಿ ಯಾವುದೂ ಇಲ್ಲನೋ ಆ ಮೂಲ ವಸ್ತುವನ್ನು ಕಳೆದುಕೊಂಡ್ಬಿಟ್ಟಿದ್ದಾರೆ. ಯಾಕೆಂದರೆ ಆ ಮಾಯೆಯ ಒಂದು ಮೆರುಗೇನಿದೆಲ್ಲ, ಆ ಮೆರುಗಿನ ಮೇ ಬಗ್ಗೆ ಅಂಟ್ಕೊಂಡ್ಬಿಟ್ಟಿದ್ದಾರೆ. ಅದು ಒಂದು ಅದ್ರ ಒಂದು ಇದಕ್ಕೆ ಹಿಡಿತಕ್ಕೆ ಸಿಲುಕಿದ್ದಾರೆ. ಆ ಹೊಳಪಿನ ಮೇಲೆ ದೃಷ್ಟಿ ಬಿದ್ದಿದೆ. ಸೊ ಹಾಗಾಗಿ ಎಲ್ಲಿ ಸಂಪೂರ್ಣ ಬೆಳಕೂ ಇಲ್ಲ ಕತ್ತಲು ಇಲ್ಲ ಅನ್ನುವಂತಹ ಮೂಲ ವಸ್ತು ಬಗ್ಗೆ ಅವರು ದೃಷ್ಟಿಯನ್ನೇ ಕಳ್ಕೊಂಡ್ಬಿಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ನಾವು ನಮ್ಮ ಸಂಸ್ಥೆಯ ಸಂಕೇತ ಮುದ್ರೆ ಏನಿದೆಯಲ್ಲ, ಎಂಬ್ಲಮ್ಮು, ಅದರಲ್ಲಿ ಬಾಬೂಜಿ ಮಹಾರಾಜರು ತೋರಿಸಿರುವಂತಹ ವಸ್ತು ಇದೆ. ಮಾನವನ ಒಂದು ಉನ್ನತಿಯ ಮೂಲ ಸ್ಥಿತಿ ಇದೇ ಆಗಿದೆ. ಇಲ್ಲಿಂದ ಕೆಳಗೆ ಬೀಳುವಂಥ ಸಂಭವ ಉಳಿಯೋದೇ ಇಲ್ಲ. ತತ್ವಜ್ಞಾನ ಬಹಳ ಸೂಕ್ಷ್ಮವಾಗಿರುವಂಥದ್ದು. ಎಲ್ಲಿ ಬೆಳಕು ಕತ್ತಲೆ ಯಾವುದೂ ಇಲ್ವೋ ಆ ಅವಸ್ಥೆಯನ್ನು ಮಹಾತ್ಮರು ಸತ್ಯಪಥ ಅಂತ ಹೇಳಿ ಕರೆದಿದ್ದಾರೆ. ಆದರೆ ಅವರೇ ಈ ವಿಚಾರ ಸರಿಯಲ್ಲ ಅಂತ ಹೇಳ್ತಾರೆ ಬಾಬೂಜಿಯವರು. ಆ ವಸ್ತು ಇದಕ್ಕಿಂತಲೂ ಇನ್ನೂ ಆ ಕಡೆಗಿದೆ ಅಂತ ಹೇಳ್ತಾರೆ. ಇದು ಮೂಲದ ಕೇವಲ ಪ್ರತಿಬಿಂಬ ಅಥವಾ ಛಾಯೆ ಮಾತ್ರ, ನಿಜವಾಗಿ ಸತ್ಯವೂ ಅದರ ನಂತರ ಇದೆ ಅಂತ ಹೇಳ್ತಾರೆ. ಜನರಿಗೆ ಈ ಮಾತುಗಳು ತಿಳಿದು ಬಹಳ ಆಶ್ಚರ್ಯ ಆಗ್ಬೋದು. ಆದರೆ ಆಧ್ಯಾತ್ಮದಲ್ಲಿ ಸಾಕಷ್ಟು ಮುಂದುವರೆದವರಿಗಾಗಿ ಮತ್ತು ನಾನು ಉಲ್ಲೇಖಿಸುವ ಶಾಸ್ತ್ರದಲ್ಲಿ ಪರಿಣತಿಯುಳ್ಳವರಿಗಾಗಿ ಈ ಪುಸ್ತಕ ಬರೆದಿದ್ದೇನೆ, ಇದನ್ನೆಲ್ಲ ಬರೆದಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಕೇವಲ ಅನುಭವವೇ ಇದನ್ನು ತೋರಿಸಿಕೊಡಬಲ್ಲದು. ಇದು ಧಾರ್ಮಿಕ ಕಟ್ಟುನಿಟ್ಟುಗಳಲ್ಲಿ ದೊರೆಯಲಿಕ್ಕೆ ಸಾಧ್ಯ ಇಲ್ಲ. ಇದರ ದಾರಿ ಏನಿದೆಯಲ್ಲ, ಇದು ಬೇರೆಯೇ ದಾರಿ. ಈ ವಿದ್ಯೆ ಏನಿದೆಯಲ್ಲ ಸ್ವಯಂ ಒಂದು ವಿಜ್ಞಾನನೇ ಆಗಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದು ಒಂದು ಸೈನ್ಸ್ ಆಗಿದೆ ಅಂತ. ನಿಸರ್ಗವನ್ನು ಒಳಗಣ್ಣಿನಿಂದ ನೋಡುವಂಥ ಯೋಗ್ಯತೆಯನ್ನು ಸಂಪಾದಿಸುವವರಿಗೆ ಯಾರೂ ಇದರ ಜ್ಞಾನವನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವು ಆದಷ್ಟು ನಮ್ಮ ಒಳಗಣ್ಣಿನಿಂದ ನಮ್ಮ ಒಂದು ಸ್ಥಿತಿಯನ್ನು ಅವಲೋಕನೆ ಮಾಡ್ತಾ ಮಾಡ್ತಾ ಹಾಗೆ ಬಾಬೂಜಿ ಮಹಾರಾಜರ ಒಂದು ಕೃಪೆಯಿಂದ ಏನಾಗತ್ತೆ, ಆ ನಿಸರ್ಗವನ್ನು ನಮ್ಮ ಒಳಗಣ್ಣಿನಿಂದ ನೋಡುವಂತಹ ಯೋಗ್ಯತೆ ನಮ್ಮಲ್ಲಿ ಬೆಳೀತಾ ಬರ್ತದೆ. ಯಾವಾಗ ಅದು ಬಂತು ಅಂದರೆ ಆವಾಗ ಈ ಒಂದು ಜ್ಞಾನವನ್ನು ಪಡೀಲಿಕ್ಕೆ ಸಾಧ್ಯ ಆಗತ್ತೆ. ಅವರ ನಿಲುಕು ಅದರ ಬಾಗಿಲಿನವರೆಗೆ ಕೂಡ ಹೋಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಜನಸಾಮಾನ್ಯರು ಯಾರ್ಯಾರು ಇದ್ದಾರಲ್ಲ ಎಲ್ಲರದ್ದು ತಿಳುವಳಿಕೆ ಅಂತೂ ದೂರ ಉಳೀತು. ನಿಸರ್ಗದೊಳಗೆ ನೋಡತಕ್ಕಂಥದ್ದು ಇನ್ನೂ ಇದೆ ಅನ್ನೋದನ್ನು ತಿಳಿಲಿಕ್ಕೆ ಮಾತ್ರ ಧರ್ಮ ಸಹಾಯ ಮಾಡ್ತದೆ. ಆದರೆ ರತ್ನಗಳನ್ನು ಆಯ್ದುಕೊಳ್ಳಿಕ್ಕೆ ಸ್ವತಃ ನಾವು ಒಳಗೆ ಪ್ರವೇಶ ಮಾಡಬೇಕು. ಮೇಲ್ಮೇಲೆಲ್ಲಾದರೂ ಸಿಕ್ಕತ್ತಾ ನೋಡಲಿಕ್ಕೆ? ಸಿಕ್ಕಲ್ಲ. ಅಗಿಬೇಕು, ಒಳಗೆ ಹೋಗಬೇಕು ರತ್ನಗಳು ಬೇಕು ಅಂತಂದಾಗ. ಅದಕ್ಕೆ ಬಾಬೂಜಿ ಮಹಾರಾಜರು ಏನು ಹೇಳ್ತಾ ಇದ್ದಾರೆ, ಯಾರಾಗಲಿ ಒಳಗಡೆಗೆಯಿಂದ ಅಂದರೆ ಅಂತರ್ ಒಳ ಕಣ್ಣಿನಿಂದ ಅಂತರ್ದೃಷ್ಟಿಯಿಂದ ನಿಸರ್ಗವನ್ನು ನೋಡುವಂಥ ಯೋಗ್ಯತೆ ಸಂಪಾದಿಸ್ತಾರೋ ಅವ್ರಿಗೆ ಇದು ಸಾಧ್ಯ ಅಂತ. ನಿಜವೆಂದರೆ ಸತ್ಯದ ಸರಳತೆ, ಪವಿತ್ರತೆ ಮತ್ತು ಮುಗ್ಧತೆ ಇವೇ ಅದಕ್ಕೆ ಆವರಣ. ಅಂದರೆ ಆ ಸತ್ಯ ಎಷ್ಟು ಸರಳವಾಗಿದೆ ಅಂದರೆ, ಅದೆಷ್ಟು ಪವಿತ್ರವಾಗಿದೆ ಅಂದರೆ, ಅದೆಷ್ಟು ಮುಗ್ಧವಾಗಿದೆ ಅಂದರೆ, ಈ ಸರಳತೆ, ಪವಿತ್ರತೆ, ಮುಗ್ಧತೆ ಅನ್ನೋದು ಏನಿದೆ ಅಲ್ಲ, ಇದೇ ಆ ಸತ್ಯ ವಸ್ತುವಿಗೆ ಆವರಣ ಆಗಿದೆ, ಇದೇ ಅದನ್ನು ಮುಚ್ಚಿದೆ. ಆಧ್ಯಾತ್ಮ ವಿದ್ಯೆಯ ಆರಂಭದ ವಿದ್ಯಾರ್ಥಿಗಳಿಗಾಗಿ ಈ ಪುಸ್ತಕವನ್ನು ಬರೆಯಲಾಗಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಇದು ಬಹಳ ಕಷ್ಟ ಅರ್ಥ ಮಾಡ್ಕೊಳ್ಳೋಕ್ಕೆ ಅಂತ. ಇದು ಈ ಪ್ರವಾಹದಲ್ಲಿ ಸಾಕಷ್ಟು ಮುಂದುವರೆದವರಿಗಾಗಿ ಅಂತ ಹೇಳಿ ಅನ್ನೋದನ್ನು ಗಮನಿಸಬೇಕು ಅಂಥೇಳಿ ಬಾಬೂಜಿ ಮಹಾರಾಜರು ಹೇಳ್ತಾ ಇದ್ದಾರೆ. ಕಾರಣ ಮಿತ್ರರೇ, ನಾವು ನಮ್ಮ ಅಂತರ್ದೃಷ್ಟಿಯನ್ನು ಬೆಳೆಸಿಕೊಳ್ಳುವಂತಹ ನಿಟ್ಟಿನಲ್ಲಿ ನಮ್ಮ ಸಾಧನೆಯನ್ನು ಮಾಡೋಣ. ಬಾಬೂಜಿ ಮಹಾರಾಜರು ಹೇಳಿರುವಂತಹ ಈ ಎಲ್ಲ ವ್ಯಾಖ್ಯಾನದ ಒಂದು ಅನುಭವವನ್ನು ನಾವು ಪಡೆಯೋಣ. ಇಲ್ಲಿಗೆ ಈ ಸತ್ಸಂಗವನ್ನು ಮುಗಿಸೋಣ. ಮತ್ತಷ್ಟು ವಿಷಯಗಳನ್ನು ಬರೋ ಸತ್ಸಂಗದಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.